ಇತ್ತ ಡ್ರೋನ್ ಪ್ರತಾಪ್ ಅವರ ತಂಗಿ ನೋಡಿ ಸ್ನೇಹಿತರೆ, ನಿಜಕ್ಕೂ ಕೂಡ ಇದೇ ಮೊಟ್ಟ ಮೊದಲ ಬಾರಿಗೆ ಅವರ ತಂಗಿನ ಇಲ್ಲಿ ತೋರಿಸಿದ್ದೀವಿ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವರ ತಂಗಿ ಎಷ್ಟು ತ್ಯಾಗ ಮಾಡಿದ್ದಾರೆ ಅಂತಂದರೆ ಡ್ರೋನ್ ಪ್ರತಾಪ್ ಅವರು ಮನೆಯಿಂದ ಹೊರಗೆ ಬಂದಿದ್ದಾರೆ. ಹೌದು, ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಐದು ವರ್ಷಗಳಿಂದ ಮನೆಯವರ ಕಾಂಟ್ಯಾಕ್ಟಲ್ಲೂ ಕೂಡ ಇಲ್ಲ. ಇನ್ನು ಡ್ರೋನ್ ಪ್ರತಾಪ್ ಊರಿನಲ್ಲಿ ಅವರ ತಂದೆ ಒಂದು ಒಳ್ಳೆ ಮನೆ ಕೂಡ ಕಟ್ಟಿಸಿದ್ದಾರೆ. ಈ ಮನೆ ಸಾಲ ಸೋಲ ಮಾಡಿ ಕಟ್ಟಿದ್ದಾರೆ. ಮನೆ ಬಿಗ್ ಬಾಸ್ಗೆ ಬಂದಾಗ ಅವರ ತಂದೆ ಈ ಬಗ್ಗೆನೂ ಕೂಡ ಮಾತಾಡ್ತಾರೆ. ತುಂಬಾ ಸಾಲ ಮಾಡಿದ್ದೀನಿ ಮನೆ ವಿಷಯದಲ್ಲಿ, ಪರವಾಗಿಲ್ಲ, ನಾನು ತೀರಿಸ್ತೀನಿ, ನನಗೆ ಶಕ್ತಿ ಇದೆ, ನನ್ನ ತೋಳಲ್ಲಿ ಬಲ ಇದೆ, ಯೋಚನೆ ಮಾಡಬೇಡ, ನೀನು ಚೆನ್ನಾಗಿ ಆಟ ಆಡೋದನ್ನು ಕಲಿ ಅಂತ ಹೇಳಿ ಪ್ರತಾಪ್ಗೆ ಧೈರ್ಯವನ್ನು ತುಂಬ್ತಾರೆ. ಹೇಳ್ಬೇಕು ಅಂದರೆ ಪ್ರತಾಪ್ ಅವರ ತಂಗಿ ಮುಂದೆ ನಿಂತು ಈ ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ ಅಂತ ಹೇಳ್ಬೋದು. ಹೌದು, ಅವರು ಒಂದು ಚಿಕ್ಕ ಪುಟ್ಟ ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿದ್ದಾರೆ. ಅದರಲ್ಲಿ ತಂಗಿನ ಮದುವೆನೂ ಸಹ ಆಗಿಲ್ಲ. ಯಾಕಾಗಿ ಅಂತಂದರೆ ಮಗನೂ ಕೂಡ ಮನೆಯಿಂದ ದೂರ ಇದ್ದಾನೆ. ನಾನು ಮದುವೆಯಾಗಿ ಬೇರೆ ಗಂಡನ ಮನೆಗೆ ಹೋದರೆ ಮನೆ ಯಾರು ನೋಡ್ಕೊಳ್ತಾರೆ ಅಂತ ಯೋಚನೆ ಮಾಡಿದಂಥ ತಂಗಿ ತನ್ನ ಮದುವೆಯ ವಿಷಯನೆಲ್ಲ ದೂರ ಇಟ್ಟು ಮನೆ ಕಟ್ಟೋದ ಕಡೆ ಸಹಾಯ ಮಾಡಿ ಆ ಮನೆ ಸಾಲ ತೀರಿಸೋದ್ರ ಕಡೆ ಇವತ್ತಿಗೂ ಕೂಡ ಕಷ್ಟಪಟ್ಟು ದುಡಿತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಜಮೀನಲ್ಲೂ ಕೆಲಸ ಕೆಲಸ ಮಾಡ್ತಾರಂತೆ ಅವರ ತಂಗಿ. ಸದ್ಯ ಅವರ ತಂಗಿ ಫೋಟೋ ಇನ್ನೂ ಕೂಡ ಅವ್ರು ರಿವೀಲ್ ಮಾಡಿಲ್ಲ. ಈಗ ಅವ್ರ ಹೊರಗೆ ಬಂದ ಮೇಲೆ ಗೊತ್ತಾಗುತ್ತೆ.